ಆಂಧ್ರಪ್ರದೇಶದ ಶಾಸಕಿಯರು ನಿನ್ನೆ ರೊಚ್ಚಿಗೆದ್ದಿದ್ರು. ವಿಪಕ್ಷ ಹಾಗೂ ಆಡಳಿತ ಪಕ್ಷಗಳ ನಡುವೆ ವಾಕ್ಸಮರವೇ ನಡೆದು ಹೋಯಿತು. ಅದು ಯಾವ ಮಟ್ಟಿಗೆ ಅಂದ್ರೆ ಇಡೀ ಅಧಿವೇಶನವೇ ಅಲ್ಲೋಲ ಕಲ್ಲೋಲವಾಗಿತ್ತು. ಒಬ್ಬರ ಮೇಲೊಬ್ರು ಕೆಂಡಾಮಂಡಲರಾಗಿ ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗ್ ಹೋಗಿದ್ರು.
ಆಂಧ್ರದ ವಿಧಾನಸಭೆಯಲ್ಲಿ ರಾಜಕೀಯ ಹೈಡ್ರಾಮಾ. ನೀನಾ ನಾನಾ ಅಂತ ವಾಗ್ದಾಳಿಗಿಳಿದ ಶಾಸಕಿಯರು. ನಿನ್ನೆ ಆಂಧ್ರಪ್ರದೇಶದ ವಿಧಾನಸಭೆ ಒಳಗೆ ಮತ್ತು ಹೊರಗೆ ರಾಜಕೀಯ ಹೈಡ್ರಾಮಾ ತಾರಕಕ್ಕೇರಿತ್ತು. ಸದನದ ಹೊರಗಿರೋ ಮೀಡಿಯಾ ಪಾಯಿಂಟ್ ಬಳಿ ಆಡಳಿತ ಮತ್ತು ವಿಪಕ್ಷ ಶಾಸಕಿಯರ ನಡುವೆ ವಾಗ್ವಾದ ಜೋರಾಗಿತ್ತು. ಅದು ಯಾವ ಮಟ್ಟಿಗೆ ಅಂದ್ರೆ ಮಾಧ್ಯಮದವರ ಮೈಕ್ಗಳು ಕೂಡ ಶೇಕ್ ಆಯ್ತು. ಯಾಕಂದ್ರೆ ಮೀಡಿಯಾದವರ ಮೈಕನ್ನೇ ಕಿತ್ಕೊಂಡು ಮಾತಿನ ಸಮರ ನಡೆಸಿದ್ರು. ಅಂದಾಗೆ ಈ ಮಹಿಳಾ ಮಣಿಗಳ ಯುದ್ಧಕ್ಕೆ ಕಾರಣವಾಗಿದ್ದು ಅಸೆಂಬ್ಲಿಯಲ್ಲಿ ರಾಜ್ಯಪಾಲರ ಭಾಷಣದ ಮೇಲೆ ನಡೆದ ಚರ್ಚೆ. ಮಹಿಳೆಯರ ಭದ್ರತೆಗೆ ಸರ್ಕಾರ ಯೋಜನೆ ರೂಪಿಸಿಲ್ಲ ಅಂತ ವೈಎಸ್ಆರ್ ಕಾಂಗ್ರೆಸ್ನ ಶಾಸಕಿಯರು ಗದ್ದಲೆಬ್ಬಿಸಿದ್ರು. ಇದಕ್ಕೆ ಪ್ರತಿಯಾಗಿ ಆಡಳಿತ ಟಿಡಿಪಿ ವಿರೋಧ ವ್ಯಕ್ತಪಡಿಸಿತ್ತು. ಅಲ್ಲಿಂದ ಪ್ರಾರಂಭವಾದ ವಾಕ್ಸಮರ ವಿಧಾನಸೌಧದವರೆಗೂ ಮುಂದುವರಿಯಿತು. ವೈಎಸ್ಆರ್ ಕಾಂಗ್ರೆಸ್ನ ಶಾಸಕಿ ಗಿಡ್ಡಿ ಈಶ್ವರಿ ಹಾಗೂ ಟಿಡಿಪಿಯ ಶಾಸಕಿ ಅನಿತಾ ಇಬ್ಬರು ಪರಸ್ಪರ ಆರೋಪ ಪ್ರತ್ಯಾರೋಪದಲ್ಲಿ ನಿರತರಾಗಿದ್ದರು.
ಮಾಧ್ಯಮದಲ್ಲಿ ನಾವು ಮಾತನಾಡುವ ಹಕ್ಕನ್ನು ಅವರು ಕಿತ್ಕೊಂಡಿದ್ದಾರೆ. ಮಾರ್ಷಲ್ಗಳ ಮೂಲಕ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಎಸ್ಟಿ ಎಂಎಲ್ಎ ಅಂತ ನೋಡದೆ ನಮ್ಮ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದಾರೆ. ಅಧಿಕಾರ ಇರುವುದರಿಂದ ಪೊಲೀಸರನ್ನ ಬಳಸಿಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಅವರಿಗೆ ನೈತಿಕತೆಯೇ ಇಲ್ಲ ಅನ್ನೋದು ಇದರಿಂದ ಗೊತ್ತಾಗುತ್ತಿದೆ.
ಇಷ್ಟೇ ಅಲ್ಲದೆ ಗಿಡ್ಡಿ ಈಶ್ವರಿ ಹಾಗೂ ಅನಿತಾ ಮೀಡಿಯಾದ ಮುಂದೆ ಮಾತನಾಡಲು ಬಂದಾಗಲೂ ಪರಸ್ಪರ ಕಿತ್ತಾಡಿಕೊಂಡು ಮೈಕ್ಗಳನ್ನ ಕಸಿದುಕೊಳ್ಳುವ ಮಟ್ಟಿಗೆ ತೆರಳಿದ್ರು. ಈ ವೇಳೆ ಟಿಡಿಪಿ ಶಾಸಕಿ ಅನಿತಾ ವಿಪಕ್ಷ ಶಾಸಕಿ ವರ್ತನೆಯನ್ನ ಖಂಡಿಸಿದ್ರು. ಅಲ್ಲದೆ ಜಗನ್ಮೋಹನ್ ರೆಡ್ಡಿ ನಡೆಸುತ್ತಿರುವ ಮಹಿಳೆಯರ ಆಡಳಿತ ಕೊನೆಯಾಗಬೇಕು ಅಂತ ವಾಗ್ದಾಳಿ ನಡೆಸಿದ್ರು.
ಮಹಿಳೆಯರನ್ನ ಮುಂದಿಟ್ಟುಕೊಂಡು ಜಗನ್ಮೋಹನ್ ರೆಡ್ಡಿ ರಾಜಕೀಯ ಮಾಡ್ತಿದ್ದಾರೆ. ಇವರು ಇನ್ನೆಷ್ಟು ದಿನ ಹೀಗೆ ರಾಜಕೀಯ ಮಾಡ್ತಾರೆ ಹೇಳಿ? ಸದನದಲ್ಲಿ ಶಾಸಕಿಯರು ರಾಕ್ಷಸಿಯಂತೆ ಮಾತಾಡಿದ್ರು. ನಿಜ ಮಾತನಾಡೋಕೆ ಎಂಎಲ್ಎಗಳು ಕೂಡ ಬಿಡ್ಲಿಲ್ಲ. ಅವರು ಶಾಸಕರಲ್ಲ, ರಾಕ್ಷಸರು. ಇವರ ವರ್ತನೆ ಜಗನ್ಮೋಹನ್ ರೆಡ್ಡಿಗೆ ನಾಚಿಕೆಯಾಗಬೇಕು.
ಒಟ್ನಲ್ಲಿ ಆಂಧ್ರದ ಸದನದ ಬಳಿ ನಿನ್ನೆ ನೀನಾ ನಾನಾ ಅಂತ ಇಬ್ಬರು ಶಾಸಕಿಯರು ಪೈಪೋಟಿಗಿಳಿದಿದ್ರು. ಹೀಗಾಗಿ ಮಾರ್ಷಲ್ಗಳು ಮತ್ತು ಪೊಲೀಸರು ಇಬ್ಬರ ಮಧ್ಯ ಎಂಟ್ರಿ ಕೊಟ್ಟು ಕೊನೆಗೆ ಗಲಭೆ ತಿಳಿಗೊಳಿಸಿದ್ರು. ರ್ಯಾಮಾ, TV9, Hyderabad.